ಫ್ರೆಂಡ್ಸ್, ಹಾಗೇನೆ ನಮ್ಮ ಯಜಮಾನ್ರು ಜೋಳದ ತೆನೆ ತಗೊಂಬಂದಿದ್ರು. ಸೀಸನ್ ಅಲ್ವಾ, ಹಲಸಿನ ಹಣ್ಣಿನ ಸೀಸನ್ನು. ನೆನ್ನೆ ಹಲಸಿನ ಹಣ್ಣ ಕಟ್ ಮಾಡಿದ್ದು, ಬೀಜನ ಎತ್ತಿಟ್ಕೊಂಡಿದ್ದೀನಿ. ಇದರಲ್ಲಿ ಏನಾದ್ರು ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು. Hi friends, welcome back to my channel. Friends, time ಬಂದು ಸಂಜೆ ಐದೂವರೆ ಆಗಿದೆ. ನಾನು ಆಡು ಹಸು ಎಲ್ಲ ಮೇಯ್ಸ್ಕೊಂಬಂದು ಕಟ್ಟಾಕಿದ್ದೀನಿ. ಇವಾಗ ಹಾಲು ಕರಿಬೇಕು. ಹಾಲು ಕರೆದು ಡೈರಿಗೆ ಹಾಲು ತಗೊಂಡೋಗ್ಬೇಕು. ನೋಡಿ, ಹಸುನ ಇಲ್ಲಿ ಕಟ್ಟಿದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಇಲ್ಲಿ ನೋಡಿ, ಆಯ್ ಬಾ ಬೈಲಿ ಬರೋಕ್ಕಾಗಲ್ಲ, ಹಗ್ಗ ತುಂಡ ಕಟ್ಟಾಕಿದ್ದೀನಿ. ಫ್ರೆಂಡ್ಸ್, ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಇವಾಗ ಹಾಲು ಕರೀಣ. ಫ್ರೆಂಡ್ಸ್, ಇವಾಗ ಹಾಲೆಲ್ಲ ಕರ್ದಾಯಿತು ನೋಡಿ. ನಾನು ತಗೊಂಡು ಹೋಗ್ತಾ ಇದ್ದೀನಿ. ಡೈರಿಗೆ ಹಾಕ್ಬಿಟ್ಟು ಬರಬೇಕು. ಮತ್ತು ತುಂಬಾ ಮೋಡ ಆಗಿದೆ, ಮಳೆ ಬರ್ಬೋದು ಅನಿಸುತ್ತೆ. ಮತ್ತು ನಾನು ಹಾಲು ಹಾಕಿ ಬಂದಾದಮೇಲೆ ಮತ್ತೆ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಹಾಗೇನೆ ನಾನು ಹಾಲು ಹಾಕೋದಕ್ಕೆ ಹೋಗ್ತಾ ಇದ್ದೆ. ನೋಡಿ, ಹೋಗ್ಬೇಕಾದ್ರೆ ದಾರಿಲಿ ನೋಡಿ ಎಲ್ಲ ಇವಾಗ ಮಳೆ ಆಗಿದೆಯಲ್ವ, ಎಲ್ಲ ಇದು ಹೊಲಗಳೆಲ್ಲ ಉಕ್ಕೆ ಹೊಡೆಸಿ ಅದಕ್ಕೆಲ್ಲ ಕಾಳು ಹಾಕಿದ್ದಾರೆ. ಈ ಹಳ್ಳಿ ಸೈಡು ಈ ಮಳೆ ಹೋಯ್ತು ಅಂದರೆ ಇನ್ನು ಕಾಳು ಹಾಕೋದು ಮತ್ತು ಪ್ರತಿಯೊಂದು ಯಾವ ರೀತಿ ಕಾಳು, ಉದ್ದಿನ ಕಾಳು, ಎಳ್ಳು ಮತ್ತು ತೊಗರಿ ಕಾಳು, ಅಲಸಂದೆ ಕಾಳು, ಪ್ರತಿಯೊಂದು ಕಾಳು ಇದೇ ಟೈಮಲ್ಲಿ ಬಿತ್ತನೆ ಮಾಡ್ತೀವಿ. ನೋಡಿ, ಇಲ್ಲೆಲ್ಲ ಸೈಡಲ್ಲೆಲ್ಲ ಸಹ ಉಕ್ಕೆ ಹೊಡೆದು ಅದೇ ರೀತಿ ಎಲ್ಲ ಬಿತ್ತನೆ ಮಾಡಿದ್ದಾರೆ. ಅದು ಒಂದು ವಿಡಿಯೋ ಇರಲಿ ಅಂತ ಇದನ್ನು ಸಹ ವಿಡಿಯೋ ಮಾಡ್ಕೊಂಡೆ. ಫ್ರೆಂಡ್ಸ್, ಹಾಗೆಯೇ ಈ ಟೈಮಲ್ಲಂತೂ ನಮ್ಮ ಹಳ್ಳಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೇಳಬೇಕು ಅಂದರೆ ಮಳೆ ಊದಿರುತ್ತೆ, ಪ್ರತಿಯೊಬ್ಬರು ಸಹ ಉಕ್ಕೆ ಹೊಡೆಸಿ ಹೊಲಕ್ಕೆ ಎಲ್ಲ ಕಾಳು ಬಿತ್ತನೆ ಮಾಡಿರ್ತಾರೆ.
ಫ್ರೆಂಡ್ಸ್, ಹಾಗೇನೆ ಮನೇಲಿ ಹಂಚಿ ಬರಲು ಹಾಳಾಗಿತ್ತು. ಅದಕ್ಕೆ ಇವಾಗ ಒಂದು ಸೋಗೆನ ತೊಗೊಂಬಂದು ಅದನ್ನು ಸಿಗಿತಾ ಇದೆ. ಈಗ ಇದನ್ನೆಲ್ಲ ಸಿಗ್ದು ನೀಟಾಗಿ ಅದನ್ನು ಚಾಕುನಲ್ಲಿ ಎಲ್ಲ ನೀಟಾಗಿ ಎರೆದು ಒಂದು ಕಂತೆನ ಕಟ್ಟಬೇಕು. ಅದಕ್ಕೆ ಇವಾಗ ಸಂಜೆ ನಾನು ಹಾಲಾಕ್ ಬಂದಾಯಿತು. ಹಾಲಾಕ್ ಬಂದಾದಮೇಲೆ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಈ ಕೆಲಸ ಮಾಡಾದಮೇಲೆ ನಂದೇನಿದ್ರು ಅಡುಗೆ ಕಾರ್ಯಕ್ರಮ ಅಷ್ಟರಲ್ಲಿ ಟೈಮ್ ಆಗುತ್ತೆ. ಇವಾಗ ಟೈಮ್ ಬಂದು ಆರು ಮುಕ್ಕಾಲಾಗಿದೆ. ಆರು ಮುಕ್ಕಾಲಾದ್ರೂ ಇನ್ನೂ ಬೆಳಕು ಹಾಗೇನೇ ಇದೆ. ಅದಕ್ಕೆ ಈಗ ಜಲ್ದಿ ಜಲ್ದಿ ಈ ಕೆಲಸ ಮಾಡ್ಕೊಂಬಿಟ್ಟು ನೆಕ್ಸ್ಟು ನಾನು ಅಡುಗೆ ಕೆಲ್ಸಕ್ಕೆ ಹೋಗ್ತೀನಿ. ಫ್ರೆಂಡ್ಸ್, ಹಾಗೇನೆ ಇವಾಗ ಅದು ಕಡ್ಡಿ ಎಲ್ಲ ಸಿಗ್ದಿದ್ನಲ್ವ, ಈಗ ಚಾಕು ತಗೊಂಡು ನೀಟಾಗಿ ಅದನ್ನು ಇದು ಮೇಲ್ಗಡೆ ಅದು ಸೋಗೆದಿರುತ್ತಲ್ಲ ಅದೆಲ್ಲ ನೀಟಾಗಿ ಎರಿಬೇಕು. ಅದಕ್ಕೆ ನಾನು ಬೆಳ್ಳಿಗೆ ಬಟ್ಟೆನ ಕಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅದು ಎರಿಬೇಕಾದ್ರೆ ಚಾಕು ತಗುಲುತ್ತೆ, ಇಲ್ಲ ಅಂದರೆ ಅದು ಸಂಚಿ ಕಡ್ಡಿದ್ದು ಸಿಬ್ರಿರುತ್ತಲ್ಲ ಅದು ತಗುಲುತ್ತೆ. ಅದಕ್ಕೋಸ್ಕರ ನಾನು ಬಟ್ಟೆನ ಕಟ್ಕೊಂಡಿದ್ದೀನಿ ಬೆಳ್ಳಿಗೆ. ಹಾಗೆಯೇ ಇವಾಗ ಎಲ್ಲ ಹಂಚಿ ಕಡ್ಡಿನೂ ಸಹ ಇವಾಗ ನೀಟಾಗೆಲ್ಲ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಚಾಕುನಲ್ಲಿ ಎರೆದಿದ್ದೀನಿ. ಇವಾಗ ಕಂತೆ ಕಟ್ಟಬೇಕು. ಅದು ನಮ್ಮ ಹಸ್ಬೆಂಡ್ ನೀಟಾಗಿ ಕಂತೆ ಕಟ್ಕೊಡ್ತಾರೆ. ಇವಾಗ ಎತ್ತಿಡ್ತೀನಿ ನಾನು. ಫ್ರೆಂಡ್ಸ್, ಹಾಗೆಯೇ ಇದರಿಂದ ಈ ಸೋಗೆ ಇದು ಎರ್ದಿದ್ದೀನಲ್ಲ, ಇದು ಸಹ ವೇಸ್ಟ್ ಆಗೋದಿಲ್ಲ. ಇವಾಗ ಇದರಿಂದ ಒಂದು ಇದು ಎಂಥದ್ದು ಒಲೆಗೆ, ನಮ್ಮ ಮನೇಲಿ ಅವಾಗ ನಮ್ಮ ಅಮ್ಮಾರೆಲ್ಲ ಅವಾಗೆಲ್ಲ ಈ ಥರ ಆ ಸೋಗೆನಲ್ಲಿ ಈ ಥರ ಹಂಚಿ ಬರಲು ಏನಾದ್ರು ಮಾಡಿದರೆ ಈ ಸೋಗೆದು ವೇಸ್ಟ್ ಬರುತ್ತಲ್ಲ, ಈಗ ಇದರಿಂದ ಅದನ್ನು ಸುತ್ತಬಿಟ್ಟು ಒಲೆಗೆ ನೀರು ಕಾಸೋದಕ್ಕೆ ಅಂತ ಅಂದ್ಬಿಟ್ಟು ಬಳಸ್ತಾ ಇದ್ದು. ನೋಡಿ, ನಾನು ಇವಾಗ ಅದನ್ನು ಸಹ ಮಾಡ್ತಾಯಿದ್ದೀನಿ. ಅದನ್ನು ಸುಮ್ಮನೆ ಏನಕ್ಕೆ ಎಸಿಬೇಕು ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಇದನ್ನು ಒಲೆಗೆ ಒಟ್ಟಿದ್ರೆ ಒಂದು ಎರಡು ಒಟ್ಟಿದ್ರೆ ಸಾಕು, ಬೇಗ ನೀರು ಕಾದೋಯ್ತವೆ. ಇವಾಗ ಇದನ್ನು ನೀಟಾಗಿ ಸುತ್ತಬಿಟ್ಟು ಒಲೆಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ ನೀರು ಕಾಸೋದಕ್ಕೆ.
ಫ್ರೆಂಡ್ಸ್, ಹಾಗೆಯೇ ಹೊಲದಲ್ಲಿ ಸೊಪ್ಪು ಹುಟ್ಟಿತ್ತು, ಅದನ್ನು ಕಿತ್ಕೊಂಬಂದು ಸೋಸಿಡೋಣ ಅಂತ ಅಂದ್ಬಿಟ್ಟು ಸೋಸ್ತಾ ಇದ್ದೆ. ನಾನು ನೈಟ್ ಮಾಡೋದು ಹಲಸಿನಕಾಯಿ ಹಲಸಿನ ಬೀಜದ ಸಾಂಬಾರು. ಇವಾಗ ಸೊಪ್ಪನ್ನ ಸೋಸ್ಬಿಟ್ಟು ಕ್ಲೀನಾಗಿ ಎತ್ತಿಡ್ತೀನಿ. ಫ್ರೆಂಡ್ಸ್, ಹಾಗೆಯೇ ಸೊಪ್ಪೆಲ್ಲ ಸೋಸಾಯಿತು. ಇವಾಗ ನೀಟಾಗಿ ಅದನ್ನ ತೊಳೆದ್ಬಿಟ್ಟು ಇಡೋಣ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದೆ. ಫ್ರೆಂಡ್ಸ್, ಹಾಗೇನೆ ನಮ್ಮ ಯಜಮಾನ್ರು ಜೋಳದ ತೆನೆ ತಗೊಂಬಂದಿದ್ರು. ಇದು ಒಣಗೋಗಿದ್ದಾವೆ. ಇವನ್ನೆಲ್ಲ ಬಿಡಿಸ್ಬಿಟ್ಟು ನಮ್ಮ ಆಡುಗಳಿದಾವಲ್ಲ ವಾತ ವಾತನ ತಿನ್ನಿಸ್ತೀನಿ. ಇನ್ನೂ ಸ್ವಲ್ಪ ಹಸಿನೇ ಇದೆ, ಫುಲ್ ಒಣಗೋಗಿಲ್ಲ, ಹಸಿ ಇದೆ. ಇದರಲ್ಲಿ ಏನಾದ್ರು ರೆಸಿಪಿ ಮಾಡ್ಬೋದು ಅಂತ ಅಂದಿದ್ರೆ ಮಾಡಿಬಿಡಿವೆ. ಸ್ಟಾಪ್ ಸ್ಟಾಪ್, ಅಲ್ಲೇ ಅಲ್ಲೇ ಸ್ಟಾಪ್. ಇಲ್ಲ, ನಡಿ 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 ನಡೀರ ಕಡೆ ನಡಿ. ಜಾಗ ಬಿಡ್ರಲ್ಲ ತಿನ್ನಿರಂತೆ. ವೆಯ್ಟ್ ವೆಯ್ಟ್ ವೆಯ್ಟ್, ತಿನ್ನಿಸ್ತೀನಿ ಎಲ್ಲರಿಗೂ.
ಮೂರು ಜನ ತಿನ್ನಿ ಫಸ್ಟ್. ಫ್ರೆಂಡ್ಸ್, ಟೈಮ್ ಬಂದು ನೈಟು ಎಷ್ಟು ಏಳುವರೆ ಆಗಿದೆ, ಸೆವೆನ್ ತರ್ಟಿ ಆಗಿದೆ. ಇವಾಗ ಹಳಸಿನಕಾಯಿ ಸೀಸನ್ ಅಲ್ವಾ, ಹಳಸಿನ ಹಣ್ಣಿನ ಸೀಸನ್ನು. ನೆನ್ನೆ ಹಳಸಿನ ಕಟ್ ಮಾಡಿದ್ದು, ಬೀಜನ ಎತ್ತಿಟ್ಕೊಂಡಿದ್ದೀನಿ. ಇದರಲ್ಲಿ ಏನಾದ್ರು ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ನಾನು ಹಳಸಿನಕಾಯಿ ಸಾಂಬ್ ಹಲಸಿನ ಬೀಜದ ಸಾಂಬಾರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಫ್ರೆಂಡ್ಸ್, ಹಾಗೆಯೇ ಈ ಹಲಸಿನ ಬೀಜದ ಸಾಂಬಾರು ಮಾಡೋದಕ್ಕೆ ನಾನು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಮೂರು ಹಸಿರು ಮೆಣಸಿನ್ಕಾಯಿ, ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ತೆಂಗಿನಕಾಯಿ ತಗೊಂಡಿದ್ದೀನಿ. ಇಷ್ಟು ತೆಂಗಿನ ಪೀಸ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೇನೆ ಇವಾಗ ಕುಕ್ಕರ್ನ ಇಟ್ಟಿದ್ದೀನಿ ನೋಡಿ. ನಾನು ಈ ಹಲಸಿನ ಬೀಜ ಸಾಂಬಾರು ಮಾಡೋದಕ್ಕೆ ಕಡಲೆಕಾಳನ್ನ ನೆನೆ ಹಾಕಿ, ಒಂದಿನ ಮುಂಚೆ ನೆನೆ ಹಾಕಿ ನೋಡಿ ಈ ಥರ ಮೊಳಕೆ ಬರ್ಸ್ಕೊಂಡಿದ್ದೀನಿ. ಈ ಥರ ಮೊಳಕೆ ಬರ್ಸ್ಕೊಂಡು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಅದಕ್ಕೋಸ್ಕರ ನೋಡಿ ಮೊಳಕೆ ಬಂದಿದೆ, ಚಿಕ್ಕ ಚಿಕ್ಕ ಮೊಳಕೆ ಬಂದಿದೆ. ಇವಾಗ ಪಾತ್ರೆನೂ ಕಾದಿದೆ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಹಾಗೆಯೇ ಇವಾಗ ಎಣ್ಣೆ ಕಾದಿದೆ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ.